ಅಯ್ಯಯ್ಯೋ, ಸಾರಿ, ರಿಪ್ಲೈ ಮಾಡಿಲ್ಲ ನಿಮಗೆ ನಾನು. ಸಾರಿ Anjali. Hi hi Anjali. ಹಾಂ, హలో. చూసుకోలేదు ఫోన్ నేను, సైలెంట్లో ఉంది. నిర్మల వచ్చింది, బసనగౌడ కోడలు, మాట్లాడుతున్నాను. జాకెట్లు బాగానే ఉన్నాయి, ఒక్కొక్క మీటర్ తీసేసుకో. అంజలి గారు, లైనింగ్లు కూడా తీసేసుకో Anjali. Like them. Thank you Anjali. I'm sorry, ನಾನು ನೋಡ್ಕೊಂಡಿಲ್ಲ ಮೆಸೇಜು. అక్కర్లా. ನಾನು ನೋಡ್ಕೊಂಡಿಲ್ಲ. ನಾನು ನನ್ನ ಮೆಸೇಜ್ ಅವ್ರು ಮಾತಾಡ್ತಿದ್ರಲ್ಲ, ರಿಪ್ಲೈ ಮಾಡೋಕ್ಕಾಗಿಲ್ಲ. ನೋಡಿದ್ರು ರಿಪ್ಲೈ ಮಾಡೋಕ್ಕಾಗಿಲ್ಲ. ಸಾರಿ ಅಂಜಲಿ ಅವರೇ. Thank you, support ಮಾಡ್ತಾ ಇದ್ದೀರಾ. Thank you, thank you so much Anjali. Support, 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 support. I am sorry, sorry, sorry Anjali. ಅಯ್ಯೋ, ಎಷ್ಟೊಂದು ಮೆಸೇಜ್ ಮಾಡಿದ್ದೀರಾ. Thank you, thank you so much Anjali, thank you. ಇನ್ನು ಯಾರು ಮಾಡಿದ್ದೀರಾ? ಇಲ್ಲ, ಅಂಜಲಿ ಅವರೊಬ್ಬರೇ ಮಾಡಿದ್ದಾರೆ. ಅಯ್ಯೋ. ರಮೇಶ್, ಹಾಯ್ ರಮೇಶ್ ಅವರೇ. ಹಾಯ್, ಹಲೋ ರಮೇಶ್. ನಮಸ್ತೆ ಅಕ್ಕ, ಚೆನ್ನಾಗಿದ್ದೀರಾ? ಹಾಂ ರಮೇಶ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ಸಾರಿ, ನಾನು ಮೆಸೇಜ್ಗಳು ನೋಡ್ಕೊಂಡಿಲ್ಲ. ಒಬ್ಬರು ಕಸ್ಟಮರ್ ಬಂದರು, ಅವ್ರ ಜೊತೆ ಮಾತಾಡ್ಕೊಂಡು ತುಂಬ ಏನೋ ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೆ, ಬೇರೆ ವಿಷಯನ ನೋಡ್ಕೊಂಡಿಲ್ಲ. Sorry, sorry, sorry Anjali, sorry Ramesh ಅವರೇ, ನಾನು ನೋಡ್ಕೊಂಡಿಲ್ಲ. ಈಗ ನಾವೊಂದು ಸಣ್ಣದು ಶಾರ್ಟ್ ವಿಡಿಯೋ ಆದರೆ ಹಾಕ್ತೀನಿ ನೋಡಿ. ನಾನು ನಿಜವಾಗ್ಲೂ ಅಂಜಲಿ ಅವರೇ ಸಾರಿ, ನಾನು ನೋಡ್ಕೊಂಡಿಲ್ಲ ಲೈವಲ್ಲಿ, ನಾನು ನಿಮಗೆ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಕಸ್ಟಮರ್ ಒಬ್ಬರು ಬಂದರು, ಮಾತಾಡ್ತಾ ಇದ್ದೆ ಬೇರೆ ವಿಷಯ. ಸೊ ಅದ್ರ ಸಂಬಂಧ ನಾನು ನೋಡೇ ಇಲ್ಲ, ದಯವಿಟ್ಟು ಕ್ಷಮಿಸಿ. ಹಾಗೇನೆ ರಮೇಶ್ ಅವರೇ, ನಾನು ನಿಮ್ಮ ಮೆಸೇಜ್ ಕೂಡ ನೋಡಿಲ್ಲ. ಸೊ ನಾನು ನೋಡೋಷ್ಟ್ರಲ್ಲಿ ನೀವು ಯಾರೂ ಲೈವಲ್ಲಿಲ್ಲ, ದಯವಿಟ್ಟು ಕ್ಷಮಿಸಿ. ನೆಕ್ಸ್ಟ್ ಟೈಮ್ ನೀವು ಲೈವಲ್ಲಿ ಬಂದಾಗ ಯಾರೇ ಬರಲಿ, ನಾನು ಒಂದಲ್ಲ ಒಂದ್ಸಲ ರಿಪ್ಲೈ ಮಾಡ್ತೀನಿ. ಸಾರಿ, thank you live ಬಂದಿರೋದಕ್ಕೆ, thank you support ಮಾಡ್ತಾ ಇರೋದಕ್ಕೆ, thank you so much.
ನೀವು ಲೈವಲ್ಲಿ ಬಂದಾಗ ನಾನು ನೋಡಿಲ್ಲ, ಮೆಸೇಜ್ ನೋಡಿದ್ರು ರಿಪ್ಲೈ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಮಾತಾಡ್ತಾ ಇದ್ನಲ್ಲ, ಕಸ್ಟಮರ್ ಬಂದಾಗ ಅಲ್ಲಿ ಬಿಟ್ಬಿಟ್ಟು ಇಲ್ಲಿ ಮಾತಾಡೋಕ್ಕೂ ಆಗಲ್ಲ, ಹಾಗಂತ ನಿಮ್ಮನ್ನು ಬಿಟ್ಬಿಟ್ಟಕ್ಕೂ ಸರಿಯಲ್ಲ, ನಿಮ್ಮನ್ನು ಬಿಟ್ಟು ಆ ಕಡೆನೇ ಇದು ಕೊಡೋದಕ್ಕೂ ಅದೂ ಸರಿಯಲ್ಲ. ಬಟ್ ಆದ್ರೂ ಸಾರಿ. ಸೊ ಯಾರಿದ್ದೀರಿ ಲೈವಲ್ಲಿ? ಏನಾದರೂ ಒಂದು ಸಲ ಒಂದು ಕಮೆಂಟ್ ಮಾಡ್ತೀರಾ, ಯಾರಿದ್ದೀರಿ ಏನು ಅಂತ ಮಾತಾಡ್ಸೋಕ್ಕಾಗತ್ತಾ? ಅಯ್ಯೋ ಹೋಗ್ಬಿಟ್ರಾ? ಯಾರಿದ್ದೀರಿ ಅಂದರೆ ಸಾಕು ಹೋಗ್ಬಿಡ್ತೀರಲ್ರಿ. ಯಾರಿದ್ದೀರಿ ಅಂತ ಕೇಳಲೂಬಾರ್ದಾ? ನನ್ನ ಲೈವಲ್ಲಿ ಯಾರಾದರೂ ಬರೋದೇ ಅಪರೂಪ. ಸೊ ಬಂದಾಗ ನಾನು ನೋಡ್ಕೊಂಡಿಲ್ಲ ಅಂದ್ರೆ ಅದು ನನ್ನ ತಪ್ಪೇ ಅಲ್ಲ. ಸೊ ದಯವಿಟ್ಟು ಕ್ಷಮಿಸಿ ಅಂಜಲಿ ರಮೇಶ್. ಸೊ ಈ ಲೈವ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ಭೇಟಿಯಾಗೋಣ, ಮತ್ತೆ ನಾಳಿನ ಲೈವಲ್ಲಿ ಭೇಟಿಯಾಗೋಣ. Thank you, ಲೈವಲ್ಲಿ ಬಂದು ಸಪೋರ್ಟ್ ಮಾಡಿದ್ದೀರಾ ಅಂಜಲಿ ಅವರೇ ಮತ್ತು ರಮೇಶ್ ಅವರೇ, thank you so much. ಮತ್ತು ನಾಳೆ ಲೈವಲ್ಲಿ ಭೇಟಿಯಾಗೋಣ. ಅಲ್ಲಿ.